ಭಗವದ್ಗೀತೆ ಬಗ್ಗೆ ಯಾರಿಗೆ ಗೊತ್ತಿಲ್ಲ ಅಲ್ವಾ? ಆದರೆ ಭಗವದ್ಗೀತೆ ಅನ್ನೋ ಹೆಸರು ಎಲ್ರಿಗೂ ಗೊತ್ತಿದೆ, ಎಲ್ರಿಗೂ ಭಗವದ್ಗೀತೆ ಓದಬೇಕು ಅಂತ ಗೊತ್ತಿದೆ. ಆದರೆ ಎಷ್ಟು ಜನ ಓದಿದ್ದೀವಿ? ತುಂಬ ಜನ ಓದಿರಬಹುದು, ಆದರೆ ಎಷ್ಟು ಜನ ಅರ್ಥ ಮಾಡ್ಕೊಂಡಿದ್ದೀವಿ? ತುಂಬ ಜನಕ್ಕೆ ಅರ್ಥ ಆಗಿರಬಹುದು, ಎಷ್ಟು ಜನ ಅದರ ಪ್ರಕಾರ ನಾವು ಬದುಕ್ತಾ ಇದ್ದೀವಿ? ನಮಸ್ತೆ. ಇವತ್ತಿಂದ ಹೊಸ ಪುಸ್ತಕನ ಸೆಲೆಕ್ಟ್ ಮಾಡಿದ್ದೀವಿ. ಈ ಪುಸ್ತಕ ತುಂಬ ಜನರ ಬೇಡಿಕೆ ಕೂಡ ಹೌದು. ಈ ಪುಸ್ತಕನ ಓದಿ ಓದಿ ಅಂತ ತುಂಬ ಜನ ಕಮೆಂಟ್ ಮಾಡಿದ್ರಿ. ಆದರೆ ನಾನು ಸೆಲೆಕ್ಟ್ ಮಾಡಿರೋ ಪುಸ್ತಕ ಎಲ್ರಿಗೂ ಗೊತ್ತಿರುವಂಥದ್ದು, ಆದರೆ ಸ್ವಲ್ಪ ವಿಭಿನ್ನವಾಗಿದೆ. ಇದು ಕೂಡ ಜಸ್ಟ್ 1 ಗಂಟೆ ಅಂತಲೇ ಇರೋದು. ಇದನ್ನು ಬರೆದಿರೋದು ಕೂಡ ಜಗದೀಶ ಶರ್ಮಾ ಸಂಪಾ ಸರ್ ಅವರೇ ಬರ್ದಿರೋದು. ಸಾವನ ಪಬ್ಲಿಕೇಶನಿಂದಾನೇ ಇದನ್ನು ಪಬ್ಲಿಷ್ ಮಾಡಿರೋದು. ಈ ಬುಕ್ ಹೆಸರೇನು ಅಂದರೆ ಭಗವದ್ಗೀತೆ. ಭಗವದ್ಗೀತೆ ಬಗ್ಗೆ ಯಾರಿಗೆ ಗೊತ್ತಿಲ್ಲ ಅಲ್ವಾ? ಆದರೆ ಭಗವದ್ಗೀತೆ ಅನ್ನೋ ಹೆಸರು ಎಲ್ರಿಗೂ ಗೊತ್ತಿದೆ, ಎಲ್ರಿಗೂ ಭಗವದ್ಗೀತೆ ಓದಬೇಕು ಅಂತ ಗೊತ್ತಿದೆ. ಆದರೆ ಎಷ್ಟು ಜನ ಓದಿದ್ದೀವಿ? ತುಂಬ ಜನ ಓದಿರಬಹುದು, ಆದರೆ ಎಷ್ಟು ಜನ ಅರ್ಥ ಮಾಡ್ಕೊಂಡಿದ್ದೀವಿ? ತುಂಬ ಜನಕ್ಕೆ ಅರ್ಥ ಆಗಿರಬಹುದು, ಎಷ್ಟು ಜನ ಅದರ ಪ್ರಕಾರ ನಾವು ಬದುಕ್ತಾ ಇದ್ದೀವಿ ಅಂತ ನೋಡಿದಾಗಲೇ ಗೊತ್ತಾಗುತ್ತೆ ಭಗವದ್ಗೀತೆ ಎಷ್ಟು ಜನಕ್ಕೆ ನಿಜವಾಗ್ಲೂ ಗೊತ್ತಿದೆ ಅಂತ. ಗೊತ್ತಿರೋದು ಅಂದರೆ ವಿಷಯ ತಿಳಿದಿರೋದಲ್ಲ, ಆ ತಿಳಿದಿರೋದನ್ನು ಮಾಡ್ತಾ ಇರೋದು. ಈ ಭಗವದ್ಗೀತೆ ನಮ್ಮೆಲ್ರಿಗೂ ಕೂಡ ಈ ತಿಂಗಳಲ್ಲಿ ಏನನ್ನ ಕಲ್ಸಕ್ಕೆ ಹೋಗ್ತಾ ಇದೆ ಅಂತ ನೋಡೋಣ. ಹಾಗೆ ಭಗವದ್ಗೀತೆ ಅನ್ನೋದು ಬರೀ ಭಗವದ್ಗೀತೆಯಾಗಿ ಅಲ್ಲ, ಇದರಲ್ಲಿ 1 ಗಂಟೆಯಲ್ಲೇ ತಿಳಿಸುವಂಥ ಪ್ರಯತ್ನ ಮಾಡಿದ್ದಾರೆ, ಜೀವನಕ್ಕೆ ಕನೆಕ್ಟ್ ಮಾಡಿದ್ದಾರೆ, ನಮ್ಮ ಲೈಫ್ನ ಅರ್ಜುನನ ಜೊತೆಗೆ ಕೃಷ್ಣನ ಜೊತೆಗೆ ಕನೆಕ್ಟ್ ಮಾಡ್ತಾ ಹೇಳಿದ್ದಾರೆ. ಭಗವದ್ಗೀತೆ ನಿಮಗೆ ಬೇಕಾದದ್ದು ಭಗವದ್ಗೀತೆಯಲ್ಲಿ ಇದೆ ಅನ್ನೋದೇ ಈ ಬುಕ್ನ ಹೆಸರು. ಹಾಗಿದ್ರೆ ಈ ಬುಕ್ಕು ಏನು ಹೇಳಕ್ಕೋಗುತ್ತೆ ಅನ್ನೋದನ್ನು ಒಂದು ಚಿಕ್ಕದಾಗಿ ಇಲ್ಲಿ ಲೇಖಕರು ಬರೆದಿದ್ದಾರೆ, ನೋಡೋಣ.
ಜಗತ್ತಿಗೂ ವ್ಯಕ್ತಿಗೂ ಇರುವ ಸಂಬಂಧವನ್ನು ವಿಷಾದಪಡಿಸುತ್ತದೆ ಈ ಒಂದು ಬುಕ್. ವ್ಯಕ್ತಿ ಅಸೀಮನಾಗುವುದನ್ನು ಹೇಳಿಕೊಡುತ್ತದೆ, ಯಶಸ್ಸಿನ ಮಹಾಮಂತ್ರವನ್ನು ಉಪದೇಶಿಸುತ್ತದೆ. ಈ ವಿವೇಕ ಬದುಕನ್ನು ಅಳಿದರೆ ಬದುಕಿನ ಒತ್ತಡ ಇಲ್ಲವಾಗುತ್ತದೆ. ಏನು ಪ್ರೆಷರ್ ಇದೆ ನಮಗೆ, ಈ ಬುಕ್ಕನ್ನು ಸರಿಯಾಗಿ ನಾವು ಅರ್ಥ ಮಾಡಿಕೊಂಡ್ರೆ ಬದುಕಿನ ಎಷ್ಟೋ ಒತ್ತಡಗಳು ಕ್ಲಿಯರ್ ಆಗುತ್ತೆ. ಜೀವಲೋಕದ ಮೇಲೆ ಅದಮ್ಯ ಪ್ರೀತಿ ಹುಟ್ಟುತ್ತದೆ. ಯಾವ ಕಂಡೀಷನ್ನು ಇಲ್ಲದೆ ಇಡೀ ಜೀವಲೋಕದಲ್ಲಿರೋ ಪ್ರತಿಯೊಂದ್ರ ಮೇಲೂ ಕೂಡ ನಮಗೆ ಪ್ರೀತಿ ಹುಟ್ಟುತ್ತೆ, ಸಾಮರಸ್ಯ ಮೂಡುತ್ತದೆ ಅಂತ ಹೇಳ್ತಿದ್ದಾರೆ. ಹೀಗಾದಾಗ ಏನಾಗುತ್ತೆ? ಈ ಥರ ನಾವು ಬದುಕಿದಾಗ ಜಗತ್ತು ಶಾಂತಿಯ ಬಯಲಾದೀತು, ಸೌಖ್ಯದ ಅರಮನೆಯಾದೀತು ಅಂತ ಹೇಳ್ತಾ ಇದ್ದಾರೆ. ನನಗೆ ಯಾಕೆ ಈ ಬುಕ್ನ ಸೆಲೆಕ್ಟ್ ಮಾಡ್ಕೋಬೇಕು ಅನ್ನಿಸ್ತು ಅಂದರೆ, ಭಗವದ್ಗೀತೆ ನಾನು ಓದಿದ್ದೀನಿ, ಆದರೆ ಭಗವದ್ಗೀತೆ ಓದೋದೇ ಬೇರೆ, ಅರ್ಥ ಮಾಡ್ಕೊಳ್ಳೋದೇ ಬೇರೆ. ಅರ್ಥ ಅಂದರೆ ಏನು? ವಿಷಯ ಅರ್ಥ ಆಗಿದೆ ಅಲ್ಲ, ಮತ್ತೆ ಹೇಳ್ತಾ ಇದ್ದೀನಿ, ಜೀವಿಸೋದು. ಸೊ ಈ ಬುಕ್ಕು ಇವತ್ತು ನೀವು ಈ ಏನು ಸ್ಟಾರ್ಟ್ ಆಗ್ತದೆ ಈ ಬುಕ್ನ ಜರ್ನಿ, ಇವತ್ತಿಂದ ನೀವು ಭಗವದ್ಗೀತೆಯನ್ನು ಅರ್ಥ ಮಾಡ್ಕೊಳ್ತೀರಾ, ಅದನ್ನು ನಿಮ್ಮ ಜೀವನಕ್ಕೆ ಕನೆಕ್ಟ್ ಮಾಡ್ಕೊಳ್ತೀರಾ, ಅದ್ರ ಪ್ರಕಾರ ಜೀವಿಸ್ತೀರಾ, ಏನೆಲ್ಲ ನಿಮ್ಮ ಜೀವನದಲ್ಲಿ ಬದಲಾವಣೆಗಳಾಗ್ತಾ ಇದೆ ಅಂತ ಹೇಳಿ ಕಮೆಂಟ್ ಮಾಡ್ತೀರಾ. ಅದಕ್ಕೆ ನಾನು ಖಂಡಿತ ರಿಪ್ಲೈ ಮಾಡ್ತೀನಿ. ನಿಮ್ಮೆಲ್ರಿಗೂ ಗೊತ್ತಿರ್ಬೋದು, ಯಾವುದೇ ಒಂದು ಕಮೆಂಟ್ಗೂ ಕೂಡ ನಾನು ರಿಪ್ಲೈ ಮಾಡದೆ ಇದುವರೆಗೂ ಇಲ್ಲ, ಕರೆಕ್ಟ್? ಆ್ಯಂಡ್ ಬಿಗಿನಿಂಗಲ್ಲಿ ನಾನು ಮಾಡ್ತಾ ಇರಲಿಲ್ಲ, ಬಟ್ ಒಂದು 6-7 ಮಂತ್ಸಿಂದ ಬಂದಿರೋ ಪ್ರತಿ ವಿಡಿಯೋಗಳಿಗೂ ಕೂಡ ಪ್ರತಿಯೊಬ್ಬ ವ್ಯಕ್ತಿಗೂ ನಾನು ವಾಪಸ್ ಕಮೆಂಟ್ ಮಾಡ್ತೀನಿ. ಯಾಕೆ ಅಂತಂದರೆ, ನೀವು ನಾನು ಏನು ಬುಕ್ ಓದ್ತಾ ಇದ್ದೀನಿ, ನೀವು ಕೇಳಿಸ್ಕೊಳ್ತಾ ಇದ್ದೀರಾ, ನೀವು ಬರೀ ಕೇಳಿಸ್ಕೊಳ್ಳೋದು ಮಾತ್ರ ಅಲ್ಲದೆ ನೀವು ಕಮೆಂಟ್ ಮಾಡಿ ನಿಮ್ಮ ಗ್ರ್ಯಾಟಿಟ್ಯೂಡ್ನ ಅಲ್ಲಿ ತಿಳಿಸ್ತಾ ಇದ್ದೀರಾ. ಅದಕ್ಕೆ ಎಕ್ಸ್ಚೇಂಜ್ ಆಗಿ ನಾನು ವಾಪಸ್ ಮೆಸೇಜ್ ಮಾಡ್ತಾ ಇದ್ದೀನಿ, ಕಮೆಂಟ್ ಮಾಡ್ತಾ ಇದ್ದೀನಿ. ಸೊ ಹಾಗೆ ಈ ಭಗವದ್ಗೀತೆಯಿಂದ ಕೂಡ ನಾವೇನೆಲ್ಲ ಕಲಿತೀವಿ ಅಂತ ಕಮೆಂಟ್ ಮಾಡ್ತಾ ಹೋಗೋಣ, ನಮ್ಮ ಜೀವನನ ಕನೆಕ್ಟ್ ಮಾಡ್ಕೊಳ್ತಾ ಹೋಗೋಣ. ನಮ್ಮ ಜರ್ನಿನ ಮಾಡೋದಕ್ಕೆ ಭಗವದ್ಗೀತೆ ಮತ್ತಷ್ಟು ಸಪೋರ್ಟ್ ಮಾಡುತ್ತೆ ಅಂತ ಹೇಳ್ತಾ, ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಬಹಳ ಸಿಂಪಲ್ಲಾಗಿ ಕೃಷ್ಣನ ಒಂದು ಮಾತುಗಳನ್ನು ಈಸಿಯಾಗಿ ಅರ್ಥ ಮಾಡಿಸುವಂತಹ ಪ್ರಯತ್ನ ನಾನು ಮಾಡ್ತೀನಿ. ಮಿಕ್ಕಿದ್ದೆಲ್ಲ ಕೃಷ್ಣಾರ್ಪಣ ವಸ್ತು. Thank you.